ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೋಡೋ ಚಾನಲ್ಗೆ ಸುಸ್ವಾಗತ. ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದ್ರೆ ಬ್ಯಾಂಗ್ಳೂರ್ Chickpet Rajatha Complex ನಲ್ಲಿರುವಂತಹ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಕ್ವಾಲಿಟಿ ಆಗಿರುವಂತಹ ರೇಷ್ಮೆ ಸೀರೆಗಳು ಇಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ. ಇನ್ನೂರ ಐವತ್ತು ರೂಪಾಯಿಂದ ಎಪ್ಪತ್ತು ಸಾವಿರ ರೂಪಾಯಿ ತನಕ ಗಿಫ್ಟಿಂಗ್ ಇಂದ ವೆಡ್ಡಿಂಗ್ ಇಂದ ಎಲ್ಲಾ ತರದ ಸೀರೆಗಳು ಒಂದೇ ಅಂಗಡಿಯಲ್ಲಿ. ಸೂಪರ್ ಅಲ್ಲ? ಸೊ ಈ ಸತಿ ನಾನು ನಿಮಗೆ ಸೂಪರ್ ಆಗಿರುವಂತಹ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರುವಂತಹ ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳನ್ನ ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಡೆಫಿನೆಟ್ ಆಗಿ ಒಂದು ಪರ್ಚೇಸ್ ಮಾಡ್ಕೋಬಹುದು. ಕ್ವಾಲಿಟಿ, ವೆರೈಟಿ, ಡಿಸೈನ್ಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ. ಒಳ್ಳೆ ಕಲೆಕ್ಷನ್ಸ್. ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಪ್ರತಿದಿನ ವಿಡಿಯೋಸ್ಗಳು ಅಪ್ಲೋಡ್ ಆಗುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಅಂದ್ರೆ ನಮ್ಮ Rajatha Complex ಮೆಟ್ಲು ಎತ್ತ ಟೈಮ್ ನಲ್ಲಿ ಕೂಡ ನಿಮ್ಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬರ್ಬೇಕು. ಒಂದು ಮೂರ್ನಾಲ್ಕು ಶಾಪ್ ಬಿಟ್ಟು ಮುಂದೆ ಬಂದ್ರೆ ಫಾಸ್ಟ್ ಲೆಫ್ಟ್ ಅಲ್ಲಿ ನೋಡಿದ್ರೆ ಎದುರುಗಡೆ ಬೋರ್ಡ್ ಕಾಣಿಸುತ್ತೆ, ಅಲ್ಲೇ ನಮ್ ಶಾಪ್ ಬರುತ್ತೆ. ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಟೂ ಫಿಫ್ಟಿಯಿಂದ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ನ ಇವತ್ತಿನ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ವೆಡ್ಡಿಂಗ್ ಇಂದ ಹಿಡಿದು ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲ ವಿಧದ ಸಾರೀಸು ಸಿಕ್ಕತ್ತೆ. ಜೊತೆಗೆ blouse stitching, aari works, gown stitching, dress stitching ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಹ್ಯಾಪಿಲಿ ಸ್ಟಾರ್ಟ್ ಮಾಡೋಣ.
ಓಕೆ.
ನಾನ್ ನಿಮಗೆ ತೋರಿಸ್ತಾ ಇದೀನಿ ಟೂ ಫಿಫ್ಟಿ ರುಪೀಸ್ ಅಲ್ಲಿ ಒಂದು ಇಕ್ಕತ್ ಪ್ರಿಂಟ್ ಇರ್ತಕ್ಕಂಥ super sari.
Yes.
Two fifty range ಅಲ್ಲಿ ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ, ಬಟ್ ಪ್ರತಿ ಟೈಮ್ ಕೂಡ ಡಿಫ್ರೆಂಟ್ ವೆರೈಟಿ ಕೊಡ್ತೀನಿ, ಯಾವ್ದು ಸೇಮ್ ಟು ಸೇಮ್ ಕೊಡಲ್ಲ.
ಓಕೆ.
ನೋಡಿ, ಇನ್ನೂರ ಐವತ್ತು ರೂಪಾಯಿ ಒಂದು ಬ್ಯೂಟಿಫುಲ್ ಐಟಮ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಉಟ್ರೆ ಸಖತ್ತಾಗಿರುತ್ತೆ, ಲುಕ್ ವೈಸ್ ಅಂತೂ ಬ್ಯೂಟಿಫುಲ್ ನೋಡಿ.
Yes, obviously actual ಆಗಿ ಈ ವಿಡಿಯೋ ನೋಡೋರಿಗೆ ಎಲ್ಲರಿಗೂ ಗೊತ್ತು ಸರ್ ಇದ್ರ ಪ್ರೈಸ್ ಏನ್ ಬರುತ್ತೆ ಅಂತ.
ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ.
ಆಲ್ಮೋಸ್ಟ್ ಎಲ್ಲದ್ರ ಪ್ರೈಸ್ ಕೂಡ ನಿಮಗೆ ಗೊತ್ತಿರುತ್ತೆ ಫ್ರೆಂಡ್ಸ್. ಇನ್ನೂರ ಐವತ್ತು ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ. ಪ್ರತಿ ಸತಿ ನಾನು ನಿಮಗೆ ಹೇಳೋದೊಂದೇನೆ, ಇವ್ರ ಹತ್ರ ಬಂದ್ಬಿಟ್ಟು ನೀವೇ ಬಂದು ಖುದ್ದಾಗಿ ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಷ್ಟು ಸೂಪರ್ ಆಗಿರುವಂಥ ಕಲೆಕ್ಷನ್ಸು. ಸರ್ ಹೇಳ್ದಂಗೆ ಪ್ರತಿ ಸರಿ ಹೊಸ ಹೊಸ ಕಲೆಕ್ಷನ್ಸೇ ಬರ್ತಾ ಇರುತ್ತೆ.
ಹಾಫ್ ಅಂಡ್ ಹಾಫ್ ಇಂದ ನೋಡಿ ಹೆಂಗಿದೆ ಸಾರಿ ಇದು. Half and half designer saree two fifty rupees ಅಲ್ಲಿ ಎಕ್ಸಲೆಂಟ್ ಐಟಮ್ ನಾನು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ.
ಆ ಹಾ
ಬನ್ನಿ ಖರೀದಿ ಮಾಡಿ. ಒಂದು ಎಕ್ಸಲೆಂಟ್ ಐಟಮ್ ಇನ್ನೂರ ಐವತ್ತು ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ, ಇನ್ನೂರೈವತ್ತು ರೂಪಾಯಿಗೆ ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಮುನ್ನೂರ ಎಪ್ಪತ್ತು ರೂಪಾಯಿ ಒಂದು ಬ್ಯೂಟಿಫುಲ್ ಸಾರಿ.
ಮುನ್ನೂರ ಎಪ್ಪತ್ತು.
ಮುನ್ನೂರ ಎಪ್ಪತ್ತು ರೂಪಾಯಿ. ವೆರೈಟೀಸ್ ಆಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಹೆಂಗಿದೆ ಸಾರಿ ಅಂತ ಅನ್ಬಿಟ್ಟು.
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ತ್ರೀ ಸೆವೆಂಟಿ ರುಪೀಸ್, ಮುನ್ನೂರ ಎಪ್ಪತ್ತು ರೂಪಾಯಿಗೆ. ಸೊ ನಿಮಗೆ ಬಾರ್ಡರ್ ಎಲ್ಲ ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿ ಬರುತ್ತೆ.
ವೆರೈಟಿ ಆಫ್ ಕಲೆಕ್ಷನ್ಸ್ ಇವೆಲ್ಲ.
ಸಾಫ್ಟ್ ಆಗಿದೆ ಸೀರೆಗಳು. ನೀವು ಅಂಗಡಿಗೆ ಬಂದು ನೀವು ನೋಡಿದ್ರೆ ಅಂದ್ರೆ ನಿಮಗೂ ಗೊತ್ತಾಗುತ್ತೆ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ. ಸೊ ಸರ್, ಶುಭಲಕ್ಷ್ಮಿ ಬರೋಕ್ಕೆ ಒಂದೊಳ್ಳೆ ಸ್ಟ್ರಾಂಗ್ ರೀಸನ್ ಹೇಳಿ ಸರ್.
ಮೇಡಮ್ ಹೌದು ಮೇಡಮ್, ನಾನು ಆಕ್ಚುಲಿ ಇನ್ನೊಂದೇನಂತಂದ್ರೆ ನಾನು ನಮ್ಮ ಕಸ್ಟಮರ್ಸ್ಗೆ ನಾನು ಏನ್ ಹೇಳ್ತೀನಿ ಅದ್ರ ಪ್ರಕಾರನೇ ಕೊಡ್ತೀನಿ, ಮಾತಿಗೆ ತಪ್ಪಲ್ಲ.
ಯಾಕಂದ್ರೆ ಇಲ್ಲಿ ತುಂಬಾ ಅಂಗಡಿಗಳಿರ್ತವೆ, ಅದನ್ನ ದಾಟಿ ನಿಮ್ಮ ಅಂಗಡಿಗೆ ಬರ್ಬೇಕು ಅಂದ್ರೆ. ಹಾ ಹೌದು. ಹಾ
ಪ್ರೈಸ್ ಆಗ್ಬೋದು, ಕ್ವಾಲಿಟಿ ಆಗ್ಬೋದು, ನಾನು ಏನ್ ಹೇಳ್ತೀನಿ ಅದ್ರ ಪ್ರಕಾರ ಡಿಸ್ಕೌಂಟ್ ಕೂಡ ಮಾಡ್ಕೊಡ್ತೀನಿ. ಇಲ್ಲಿ ಬಂದ್ಮೇಲೆ ಮಾತು ಚೇಂಜ್ ಮಾಡಲ್ಲ.
ಓಕೆ.
ಅವ್ರು ಏನನ್ನ ನೀವು ಈಗ ನಿಮ್ಗೆ ಏನ್ ಲೈವ್ ಅಲ್ಲಿ ಕೊಡ್ತಾ ಇದ್ದೀನಿ, ಆ ಲೈವ್ ಅಲ್ಲಿ ಏನ್ ಮೆನ್ಷನ್ ಮಾಡಿದೀನಿ ಅದ್ರ ಪ್ರಕಾರ ನಡ್ಕೊಳ್ತೀನಿ.
ವಿಡಿಯೋದಲ್ಲಿ ಏನ್ ಹೇಳ್ತೀರಾ? ಹಾ ಸೂಪರ್
ಹಾಗಾಗಿ ನಮ್ಮ ಕಸ್ಟಮರ್ಸ್ ನಮ್ಮ ಮೇಲೆ ಟ್ರಸ್ಟ್ ಇಟ್ಟು ಬರ್ತಾ ಇದಾರೆ. ಆ ಇದನ್ನ ನಮಗೆ ಇನ್ನೂ ಉಳಿಸ್ಕೊಳ್ಳಿಕ್ಕೆ ಆ ದೇವರು ನಮಗೂ ಕೂಡ ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಸೂಪರ್. ಹಾ
ಯಾಕಂತಂದ್ರೆ ನಮ್ಮ ಕಸ್ಟಮರ್ ಆಶೀರ್ವಾದದಿಂದ ಇವತ್ತು ನಾವು ಬೆಳೀತಾ ಇದೀವಿ.
ಸೂಪರ್
ಅವ್ರಿಗೋಸ್ಕರ ಇನ್ನಷ್ಟು ಮತ್ತೆ ಮತ್ತೆ ಡಿಸ್ಕೌಂಟ್ಸ್ಗಳ ಜೊತೆನಲ್ಲಿ ವೆರೈಟೀಸ್ಗಳ ಜೊತೆಗೆ ಬರ್ಬೇಕು ಅಂತ ನಾನು ಇಷ್ಟಪಡ್ತೀನಿ.
ಸೂಪರ್. ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಎಸ್ ಆಬ್ವಿಯಸ್ಲಿ ಇದೊಂದು ಬೆಸ್ಟ್ ವಿಷಯ. ಸರ್ ವಿಡಿಯೋದಲ್ಲಿ ಏನ್ ಹೇಳ್ತಾರೋ ಅದನ್ನೇ ಕೂಡ ನೀವು ಅಂಗಡಿಗೆ ಬಂದ್ರೆ ಮಾಡ್ಕೊಡ್ತಾರೆ. ಬ್ಯೂಟಿಫುಲ್ ಆಗಿರುವಂತ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಒಂದು ನಾನೂರ ಐವತ್ತು ರೂಪಾಯಿ ರೇಂಜಲ್ಲಿ ಒಂದು ಲೆನಿನ್ ಪ್ರಿಂಟ್ ಸಾರಿ.
ಹಾ
ಆಕ್ಚುಲ್ ಆಗಿ ಹೇಳ್ಬೇಕಂತಂದ್ರೆ ಈ ಸಾರಿ ನೀವು ಉಟ್ರೆ ತುಂಬಾ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ.
ಓಕೆ.
ತುಂಬಾ ಸಾಫ್ಟ್ ಮೆಟೀರಿಯಲ್, ನೀವು ಯಾವ ತರ ಬೇಕಂದ್ರೆ ಯೂಸ್ ಮಾಡ್ಬೋದು.
ಹ್ಮ್ ಓಕೆ.
ಕ್ವಾಲಿಟಿ ವೈಸ್ ಅಂತ ಸೂಪರ್ ಆಗಿದೆ. ಪ್ಯೂರ್ ಲೆನಿನ್ ಮೇಲೆ ಬರುತ್ತೆ ನಿಮಗೆ ಕ್ಲಾತ್ ಇದು.
ಸತ್ರಂಗಿ.
ಬೆಲೆ ಬಂದು ನಾನೂರ ಐವತ್ತು ರೂಪಾಯಿ ಮೇಡಮ್, ನಾನೂರ ಐವತ್ತು.
ಓಕೆ. ನಾನ್ನೂರ ಐವತ್ತು. ಸೂಪರ್.
ಆ ಪ್ರಿಂಟ್ಗಳು ನೀವು ಅಬ್ಸರ್ವ್ ಮಾಡಿ, ಒಂದೊಂದು ಪ್ರಿಂಟ್ಗಳು ಕೂಡ ಯಾವ ತರ ಬರುತ್ತೆ ಅಂತ ನಿಮಗೆ ಒಂದು ಐಡಿಯಾ ಬರುತ್ತೆ. ಎಲ್ಲ ಟೋಟಲಿ ನ್ಯೂ ಪ್ರಿಂಟ್ಸ್, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
ಹಾ ಓಕೆ. ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಕಲರ್ಸ್ ಎಲ್ಲ ಸೂಪರ್ ಕಲರ್ಸ್,
ಫೋರ್ ಫಿಫ್ಟಿ ರುಪೀಸ್ಗೆ ಈ ಲೆನಿನ್ ಪ್ರಿಂಟೆಡ್ ಸ್ಯಾರೀಸ್ಗಳು ಬರ್ತವೆ. ಆಲ್ ಓವರ್ ಸ್ಯಾರಿ ನಮಗೆ ಡಿಜಿಟಲ್ ಪ್ರಿಂಟ್ ಬರುತ್ತೆ. ಸೊ ನಿಮ್ಗೆ ಏನಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
yes digital print
ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ.
ಸಖತ್ ಲೆನಿನ್ ಪ್ರಿಂಟ್ ಬರುತ್ತೆ. ನಾನೂರ ಐವತ್ತು ರೂಪಾಯಿ ಮೇಡಮ್ ಇದು.
ಓಕೆ.
ಇದ್ರ ಜೊತೆನಲ್ಲಿ ಇನ್ನೊಂದು ಇದು ಸೀಕ್ವೆನ್ಸ್ ಇತ್ತು, ಸಾಫ್ಟ್ ಮೆಟೀರಿಯಲ್ ಇದು.
ಹಾ ಓಕೆ.
ಇದು ಕೂಡ ಫೋರ್ ಫಿಫ್ಟಿನಲ್ಲೇ ಬರುತ್ತೆ ನಿಮಗೆ, ನಾನೂರ ಐವತ್ತು ರೂಪಾಯಿ.
ಇದು ಫೋರ್ ಫಿಫ್ಟಿ. Super. ಓಕೆ. So ಫ್ರೆಂಡ್ಸ್
ಇದು ಕೂಡ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಪ್ರಿಂಟ್ಗಳು ನೀವು ಅಬ್ಸರ್ವ್ ಮಾಡ್ಬೇಕು ನೀವು, ಎಲ್ಲ ನ್ಯೂ ಟೈಪ್ ಪ್ರಿಂಟ್ಗಳು.
ಹ್ಮ್ ಹ್ಮ್
ಇದು ಕೂಡ ನಿಮಗೆ ಫೋರ್ ಫಿಫ್ಟಿ ಬರುತ್ತೆ. ನಿಮ್ಗೆ ಅದ್ರಲ್ಲಿ ಲೈಕಾರ್ ಬೇಕಾದ್ರೆ ನೀವು ಸ್ಕ್ರೀನ್ ಶಾಟ್ ಮಾಡಿ ಕಳ್ಸಿದ್ರು ಕೂಡ ನಾವು ಸಾರಿ ಕೊಟ್ಬಿಡ್ತೀವಿ. ನಿಮ್ಗೆ ಜೊತೆಗೆ ಇನ್ನೊಂದೇನಂದ್ರೆ ಈ ನಾನೂರ ಐವತ್ತು ರೂಪಾಯಿ ಪ್ರೈಸ್ ಇಂದ ನಮ್ಮಲ್ಲಿ ನಿಮ್ಗೆ ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಓಕೆ.
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ.
ಸೂಪರ್.
ಈ ವರಮಹಾಲಕ್ಷ್ಮಿ ಅಂತ ಅನ್ಕೊಂಡು ಕೊಡ್ತಾ ಇದ್ವಿ. ಇದನ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇದೀನಿ, ಯಾಕಂದ್ರೆ ನಮಗೆ ನಮ್ಮ ಕಸ್ಟಮರ್ ಇಂಪಾರ್ಟೆಂಟು.
ಹಾ
ಹಾಗಾಗಿ ಪ್ರೈಸ್ ರೀಸನಬಲ್ ಪ್ರೈಸ್ ಅಲ್ಲಿ ಕೊಟ್ಟು ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ one thousand five hundred rupees worth ಒಂದ್ ಸಾರಿ ಕೂಡ ನಿಮಗೆ ಗಿಫ್ಟ್ ಆಗಿ ಕೊಡ್ತಾ ಇದೀವಿ.
ಸೀರೆ ಗಿಫ್ಟ್ ಆಗಿ ಕೊಡ್ತೀರಾ? ವಾ, ಆಕ್ಚುಲ್ ಆಗಿ ಇದು ಒಂದು ಒಳ್ಳೆ ಬೆನಿಫಿಟ್ ಫ್ರೆಂಡ್ಸ್. ಯಾರಿಗಾದ್ರೂ ಸೀರೆಗಳೆಲ್ಲ ಬೇಕು ಅಂದ್ರೆ ಒಂದೇ ಒಂದ್ಸತಿ ನೀವು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಒಂದು ಕಾಪರ್ ಬ್ರೊಕೇಡ್ ಸಾರಿ.
ಎಸ್, ಇವಿ ಏನ್ ಹೇಳೋದು, ತುಂಬಾನೇ ಫೇಮಸ್ ಸೀರೆ.
ಈ ಇದು ಫೇಮಸ್ ಇದೆ. ಜೊತೆಗೆ ಇನ್ನೊಂದೇನಂತಂದ್ರೆ ಈ ಸಾರಿ ನಮ್ಗೆ ಯಾವ ತರ ಖಾಲಿ ಆಗ್ತದೆ ಅಂತಂದ್ರೆ ಒಂದೊಂದ್ ಟೈಮ್ಗೆ ನೂರು ಇನ್ನೂರು ಪೀಸ್ ಖಾಲಿ ಆಗುತ್ತೆ.
ಹಾ
ನಮ್ಮ ಕಸ್ಟಮರ್ಸ್ ಅಷ್ಟು ತಗೊಳ್ತಾ ಇದಾರೆ.
ವಾವ್, ಯಾಕಂದ್ರೆ ಇದು ಏನು ಕ್ವಾಲಿಟಿ ಸೂಪರ್ ಆಗಿದೆ.
ಕ್ವಾಲಿಟಿ ಸೂಪರ್ ಆಗಿದೆ ಮೇಡಮ್ ಇದು.
ಪ್ರೈಸ್ ಕೂಡ ಅಷ್ಟೇ ಒಂಥರ ಸಖತ್ ಪ್ರೈಸ್ ಅಂತಲೇ ಹೇಳ್ಬೋದು.
ಹೌದೌದೌದು, ಫೈವ್ ಹಂಡ್ರೆಡ್ ರುಪೀಸು ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ನಾನೂರ ಐವತ್ತು ರೂಪಾಯಿ ಕೊಡ್ತಾ ಇದೀನಿ.
ಹಾ ಹಾ
ಕಸ್ಟಮರ್ಸ್ ಹೆಂಗ್ ತಗೊಂಡೋಗ್ತಾರೆ ಅಂದ್ರೆ ಮೇಡಮ್, ಈ ಕ್ವಾಲಿಟಿ ಅಂತೂ ನಾನು ರಿಯಲ್ ಆಗಿ ಹೇಳ್ತೀನಿ, ನೀವು ನನ್ನ ಮೇಲೆ ನಂಬಿಕೆ ಇಡಬೇಡಿ, ಬನ್ನಿ ಸಾರಿ ಮೇಲೆ ನಂಬಿಕೆ ಇಟ್ಟು ಸಾರಿನ ಫೀಲ್ ಮಾಡಿ ತಗೊಂಡೋಗಿ.
ಹಾ ಹ್ಮ್ ಓಕೆ.
ಸಾರಿ ಮೇಲೆ ನಂಬಿಕೆ ಇಡಿ, ನಮ್ಮ ಮಾತಿನ ಮೇಲೆ ನಂಬಿಕೆ ಬೇಡ ನಿಮ್ಗೆ. ನೋಡಿ ಹೆಂಗಿದೆ ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ. ನಿಮ್ಗೆ ಐನೂರು ರೂಪಾಯಿಗೆ ಇದು ಸಾರಿ ಓಡ್ತಾ ಇಲ್ವಾ ಅನ್ನೋದನ್ನ ನೀವು ಬಂದು ನೋಡಿ.
ಎಸ್, ಆಬ್ವಿಯಸ್ಲಿ ಸರ್ ಹೇಳ್ದಂಗೆ ಒಂದೇ ಒಂದ್ಸತಿ ಅಂಗಡಿಗೆ ಬನ್ನಿ, ಈ ಸೀರೆಗಳನ್ನ ನೋಡಿ, ನೀವೇ ನೋಡಿ ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ನೋಡಿ ಆ ಡಿಸೈನ್ಗಳು ನೋಡಿ.
ಹಬ್ಬ ಹರಿದಿನ, ಗೃಹ ಪ್ರವೇಶ, ಸೀಮಂತ, ಮದುವೆ, ಮುಂಜಿ ಅಂತ ಅಂದ್ಬಿಟ್ಟು ಏಂತಕ್ಕೆ ಬೇಕಾದ್ರೂ ಬಂದು ನೀವು ಈ ಸೀರೆಗಳನ್ನ ಖರೀದಿ ಮಾಡ್ಕೊಂಡು ಹೋಗ್ಬೋದು. ಗಿಫ್ಟಿಂಗ್ ಪರ್ಪಸ್ಗೆ ತುಂಬಾ ಸೇಲ್ ಆಗ್ತಾ ಇರೋದು ಈ ಸೀರೆ. ಅಥವಾ ಓನ್ ಯೂಸ್ಗೆ, ಸೆಲ್ಫ್ ಯೂಸ್ಗೆಲ್ಲ ಬೇಕು ಅಂದ್ರೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಯ ಬೆಲೆ ಬಂದ್ಬಿಟ್ಟು ಬರೀ ಐನೂರು ರೂಪಾಯಿ ಆಗಿರುತ್ತೆ.
ಐನೂರು ರೂಪಾಯಿ ಮಾತ್ರ ಆಗಿರುತ್ತೆ.
ಎಸ್.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತೀನಿ ಐನೂರ ಐವತ್ತು ರೂಪಾಯಿನಲ್ಲಿ Banaras softy.
Wow.
Super item, premier item, ಸಖತ್ತಾಗಿದೆ.
All time favourite.
Chance rate chance rate ಐನೂರ ಐವತ್ತು ಪ್ಲಸ್ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಐನೂರು ರೂಪಾಯಿ.
ಐನೂರು ರೂಪಾಯಿ.
ಫೈವ್ ಹಂಡ್ರೆಡ್ ರುಪೀಸ್. ಹೆಂಗಿದೆ ನೋಡ್ರಿ ಸಾರಿ, ಬನ್ರಿ ಖರೀದಿ ಮಾಡ್ರಿ, ಪಟ ಪಟ ಅಂತ ತಗೊಂಡೋಗ್ರಿ.
<laughs>
ಹುಡ್ರಿ ಸಾರಿ ಚೀಪರ್ ರೇಂಜ್ ಅಲ್ಲಿ ಕೊಡ್ತಾ ಇದೀವಿ, ತಗೊಂಡೋಗ್ರಿ. ಎಲ್ಲ ಫ್ರೆಶ್ ಸ್ಟಾಕ್ ನೋಡಿ ಐಟಮ್.
ಎಸ್, ಆಬ್ವಿಯಸ್ಲಿ ಸರ್ ಹೇಳ್ದಂಗೆ ಇಷ್ಟು ಕಡಿಮೆ ಪ್ರೈಸ್ಗೆ ಸೀಕ್ವೆನ್ಸ್ ವರ್ಕ್.
ನೋಡಿ ಇದ್ರಲ್ಲಿ ಇದ್ರಲ್ಲಿ ನಿಮ್ಗೆ ಅದೃಷ್ಟ ಇದ್ರೆ ಸೀಕ್ವೆನ್ಸ್ ಕೂಡ ಬರ್ಬೋದು ನಿಮ್ಗೆ. ಇದು ಕೂಡ ಈ ಸೀಕ್ವೆನ್ಸ್ ಕೂಡ ನಿಮ್ಗೆ ಐನೂರು ರೂಪಾಯಿ ಸಿಗ್ಬೋದು, ಬಂದ್ ತಗೊಂಡೋಗಿ ನೋಡಿ.
<laughs> ಆಕ್ಚುಲ್ ಆಗಿ ಇದೊಂದು ಒಳ್ಳೆ ಡೀಲ್ ಸರ್.
ಹೌದು,
ನನ್ನ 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 ಸಬ್ಸ್ಕ್ರೈಬರ್ಸ್ಗೆ ನಾನು ಖಂಡಿತ ಹೇಳ್ತೀನಿ, ಯಾರಿಗಾದ್ರೂ ಸಾಫ್ಟಿ ಸಿಲ್ಕ್ ಎಲ್ಲ ಬೇಕು ಅಂದ್ರೆ ಫುಲ್ ಅಂಡ್ ಫುಲ್ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಸಿಗ್ತಾ ಇದೆ. ಚಾನ್ಸ್ ರೇಟ್ ಅಂತಲೇ ಹೇಳ್ಬೋದು.
ಹೆಂಗಿದೆ ಸರ್ ಇದು ಕೂಡ ಫೈವ್ ಹಂಡ್ರೆಡ್ಗೆ ಸಿಕ್ಕೊಡುತ್ತೆ ನಿಮ್ಗೆ.
ಸೊ ಸೀಕ್ವೆನ್ಸ್ ವರ್ಕ್ ಅಲ್ಲಿ ಕೂಡ ಇರುವಂತ ಸೀರೆ ಬರೀ ಫೈವ್ ಫಿಫ್ಟಿ ರೇಂಜಲ್ಲೇ ಕೊಡ್ತಾ ಅಂದ್ರೆ ಯಾರಿಗಾದ್ರೂ ಬೇಕು ಅಂದ್ರೆ ಐನೂರ ಐವತ್ತು ರೂಪಾಯಿಗೆ ಈ ಬನಾರಸ್ ಸಾಫ್ಟಿ ಸಿಲ್ಕ್ ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮ್ಗೆ ಒಂದು ಆರ್ನೂರ ಐವತ್ತು ರೂಪಾಯಿನಲ್ಲಿ ನಿಮಗೆ ಟೋಟಲ್ ಎಲ್ಲ ಡಿಸೈನ್ ವೈಸ್ ಇರುತ್ತೆ, ಸೆಟ್ ವೈಸ್ ಇರುತ್ತೆ ಐಟಮ್ ಇದು.
ಹಾ. ಓಕೆ.
ಇದ್ರಲ್ಲಿ ಒಂದು ಮೂರು ಡಿಸೈನ್ ಬರುತ್ತೆ.
ಹಾ ಹಾ.
ಆ ಮೂರು ಡಿಸೈನ್ ಮಿಕ್ಸ್ ಮಾಡಿ ನಿಮಗೆ ವೆರೈಟೀಸ್ ತೋರಿಸ್ತೀನಿ.
ಸೂಪರ್.
ಎಲ್ಲದರಲ್ಲೂ ಕಲರ್ ಸಿಕ್ಕತ್ತೆ ನಿಮ್ಗೆ.
ಓಕೆ, ಸ್ಯಾಂಪಲ್ ಮಾಡಿ ತೋರಿಸ್ತೀನ.
ಬಟ್ ಮಿಕ್ಸ್ ಅನ್ಕೊಂಡು ಹಾ ಆಮೇಲೆ ಮಿಕ್ಸ್ ಅನ್ಕೊಂಡು ಮಿಕ್ಸ್ ಮಿಕ್ಸ್ ವೆರೈಟಿ ಕೊಡ್ತಾರೆ ಅಂತ ಅನ್ಕೋಬೇಡಿ. ಪ್ರತಿಯೊಂದು ವೆರೈಟಿನೂ ಕಲರ್ಸ್ ಇದೆ. ಮೂರು ಡಿಸೈನ್ ತೋರಿಸ್ತೀನಿ ಅಂತ ಹೇಳಿದ್ ನಾನು ನಿಮ್ಗೆ. ಮೂರು ವೆರೈಟಿ ನೋಡಿ, ಇದರಲ್ಲೂ ಕಲರ್ಸ್ಗಳಿದೆ ನೋಡಿ.
ಓಕೆ. ಹಾ ಹಾ.
ಇದೆಲ್ಲ ಬಂದು ಪ್ರಿಂಟೆಡ್ ವೆರೈಟಿ ಸಖತ್ತಾಗಿದೆ. ಆರ್ನೂರ ಐವತ್ತು ರೂಪಾಯಿ ಬೆಲೆ ಇವೆಲ್ಲ ನೋಡಿ.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful saree six fifty ರೇಂಜಲ್ಲಿ.
ನೋಡಿ
ಈ ಪ್ರೈಸಲ್ಲಿ ನಿಮಗೆ ತುಂಬಾನೇ ವೆರೈಟಿ ಸಿಗುತ್ತೆ.
ನೋಡಿ ಆರನೇ ಸಾರಿ ಕೂಡ ಆರ್ನೂರ ಐವತ್ತು.
ಇದು ಒಂದು ಕಲೆಕ್ಷನ್ಸ್ ಆಗಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಆರ್ನಿ ಸಿಲ್ಕ್. ಇದು ಬಂದ್ಬಿಟ್ಟು ಏನು ಹೇಳೋದು, ಸೆಮಿ ಕಂಚಿ ಅಂತ ಹೇಳ್ತಾರಲ್ಲ, ಆ ಥರ ಬರ್ತವೆ.
ಹೌದೌದು, ಆ ತರ ವೆರೈಟಿ ಇದು.
ಸೊ ನಿಮಗೆ ಏನಾದರೂ ಈ ಥರ ಆರ್ನಿ ಸಿಲ್ಕ್ ಎಲ್ಲ ಬೇಕು ಅಂದ್ರೆ ನೀವು ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಅಂಡ್ ಇದರ ಬೆಲೆ ಕೂಡ ನಿಮಗೆ ಆರ್ನೂರ ಐವತ್ತು ರೂಪಾಯಿ.
ಆರ್ನೂರ ಐವತ್ತು ರೂಪಾಯಿನೇ ಆಗಿರುತ್ತೆ.
ಓಕೆ.
ಇದ್ರ ಜೊತೆನಲ್ಲಿ ಇದು ಅಂಗೂರಿ ಕೂಡ ನಿಮಗೆ ಸಿಕ್ಸ್ ಫಿಫ್ಟಿಗೆ ಬರುತ್ತೆ.
ಅಂಗೂರಿ. ಎಸ್, ಅಂಗೂರಿ ಬೇಕಂದ್ರೆ ಅಂಗೂರಿ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಅಂಗೂರಿ
ಇದು ಕೂಡ ಅಷ್ಟೇ, ನಿಮಗೆ ಬರೀ ಆರ್ನೂರ ಐವತ್ತು ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ.
ಆರ್ನೂರ ಐವತ್ತು ರೂಪಾಯಿ ಅಂಗೂರಿ ನೋಡಿ.
Okay sir, done.
ಇದು ಕೂಡ ನಿಮಗೆ ಸಿಕ್ಸ್ ಫಿಫ್ಟಿನಲ್ಲೇ ಬರುತ್ತೆ.
ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು ಈ ಕಲೆಕ್ಷನ್ಸ್.
ಇದ್ರ ಜೊತೆಲೆ ಮೇಡಮ್ ಅಂದ್ರೆ ಇದೊಂದು ವಿತೌಟ್ ಬಾರ್ಡರ್, ಇದು ಕೂಡ ಆರ್ನೂರ ಐವತ್ತಕ್ಕೆ ಕೊಟ್ಬಿಡ್ತೀನಿ ಈ ಸಲ.
ವಿತೌಟ್ ಬಾರ್ಡರ್. ಆ
ಚಾನ್ಸ್ ರೇಟ್ ಇದು ನಮ್ಮ ಕಸ್ಟಮರ್ಸ್ಗೆ
ಆರ್ನೂರ ಐವತ್ತು ರೂಪಾಯಿಗೆ without border.
super Chance rate.
Wow, actual ಆಗಿ ಇದು ಸೂಪರ್ ಡೀಲೇ ಸರ್ ನೀವು ಹೇಳ್ದಂಗೆ.
ಇದು ಕೂಡ ಆರ್ನೂರ ಐವತ್ತು.
ವಾ. ಸೊ ಫ್ರೆಂಡ್ಸ್, ಇದೇನಾದ್ರೂ ಬೇಕು ಅಂದ್ರೆ ಈ ಸ್ಯಾರಿ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇದು ಕೂಡ ಆರ್ನೂರ ಐವತ್ತು ರೂಪಾಯಿನಲ್ಲೇ ಬರುತ್ತೆ.
ಹ್ಮ್.
ವೆರೈಟೀಸ್ ಅಂತೂ ಫುಲ್ ಆಗಿದೆ. ನಿಮ್ಗೆ ಯಾವ್ದು ಬೇಕಾದ್ರೂ ಬಂದು ಪಿಕ್ ಮಾಡಿ. ಬೆಸ್ಟ್ ಪ್ರೈಸ್ ಅಲ್ಲಿ ಸಾರಿ ಕೊಡ್ತೀವಿ. ಜೊತೆಗೆ ನಿಮ್ಗೆ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿ ಆರ್ನೂರ ಐವತ್ತರಲ್ಲಿ ತಿರ್ಗಾ ಮತ್ತೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ ನಿಮ್ಗೆ.
ಹಾ ಹಾ.
ಒಂದ್ ಬೆಸ್ಟ್ ಪ್ರೈಸ್ ಅಲ್ಲಿ ಒಳ್ಳೆ ಸಾರಿನ ನಾನು ನಿಮಗೆ ಕೊಡ್ತಾ ಇದೀನಿ ಆರ್ನೂರ ಐವತ್ತು ರೂಪಾಯಿನಲ್ಲಿ.
ಓಕೆ. ಹಾಂ
ಯಾವ್ದಾದ್ರು ಬೇಕಂದ್ರೆ ಬನ್ನಿ, ಖರೀದಿ ಮಾಡಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದೀನಿ.
ವಾವ್.
ಎಕ್ಸಲೆಂಟ್ ಆಗಿದೆ ಸಾರಿ.
ಆಹಾ
ಇದರಲ್ಲಿ ಒಂದ್ ನಾಲ್ಕೈದು ವೆರೈಟಿ ಬರುತ್ತೆ ನಿಮ್ಗೆ.
ಓಕೆ.
ಬರೀ ಏಳ್ನೂರ ಐವತ್ತು ರೂಪಾಯಿ ಕೊಡ್ತೀನಿ, ಬನ್ನಿ ಖರೀದಿ ಮಾಡಿ. ಸಖತ್ತಾಗಿದೆ ಐಟಮ್. ಸೆವೆನ್ ಫಿಫ್ಟಿ,
ಏಳ್ನೂರ ಐವತ್ತು ರೂಪಾಯಿ.
ಏಳ್ನೂರ ಐವತ್ತು ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಇರ್ತಕ್ಕಂಥ ವೆರೈಟಿ ಡಿಸೈನರ್ ಸಾರಿ.
ಆಹಾ
ನೋಡಿ, ಕಲರ್ಸ್ ಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್.
ಸೂಪರ್. ಸೊ ಫ್ರೆಂಡ್ಸ್, ಏಳ್ನೂರ ಐವತ್ತು ರೂಪಾಯಿಗೆ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಸೂಪರ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಮಗ್ ಕೊಡ್ತಾ ಇದ್ರೆ. ಈ ಸತಿ ಹಬ್ಬದ ಪ್ರಯುಕ್ತ ಹೊಸ ಹೊಸ ವೆರೈಟೀಸ್, ಹೊಸ ಹೊಸ ಡಿಸೈನ್ಸ್ ಎಲ್ಲ ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಸೆವೆನ್ ಫಿಫ್ಟಿನಲ್ಲಿ ಎಷ್ಟು ವೆರೈಟಿ ಆಗಿದೆ ಸೆಲೆಕ್ಷನ್ಸ್ ಅಂತಂದ್ರೆ ನಮ್ಗೆ ಹೇಳಲಿಕ್ಕೆ ಖುಷಿ ಆಗತ್ತೆ.
ಹಾ
ನಿಮಗೆ ನೋಡ್ಲಿಕ್ಕೆ ಎಷ್ಟು ಖುಷಿ ಆಗೋದು. ಬಂದು ಚೆಕ್ ಮಾಡಿ ನೋಡೋಣ ಯಾವ ತರ ಸೆಲೆಕ್ಷನ್ಸ್ ಇದೆ ಅಂತ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಐಟಮ್, ಬರೀ ಸೆವೆನ್ ಫಿಫ್ಟಿ ಮೇಡಮ್. ನೋಡಿ ಮೇಡಮ್, ಹೆಂಗಿದೆ ಸೆಲೆಕ್ಷನ್ಸ್ ಎಲ್ಲ ನ್ಯೂ ವೆರೈಟೀಸ್ ಎಲ್ಲ ಸೆವೆನ್ ಫಿಫ್ಟಿ ರೇಂಜ್ ಅಲ್ಲಿ ಬರುತ್ತೆ.
ಏಳ್ನೂರ ಐವತ್ತು. ಓಕೆ ಓಕೆ, ಸೆವೆನ್ ಫಿಫ್ಟಿ ರೇಂಜಲ್ಲಿ ಇರುವಂಥ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದು ಪ್ಪೋಚಂಪ್ಪಲ್ಲಿ ಸಾರಿ ಕೊಡ್ತಾ ಇದೀನಿ.
ಓಕೆ
ಸಖತ್ತಾಗಿದೆ madam saree, super item. Pochampally saree, designer saree, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಲರ್ಗಳಂತೂ ಸೂಪರ್ ಕಲರ್ಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಓಕೆ,
ಇದರಲ್ಲಿ ಸಾಕಷ್ಟು ಕಲರ್ಸ್ ಇದೆ.
ಏನ್ ಸರ್ ಪ್ರೈಸ್ ಇದು?
ಇದು ಬಂದ್ ಬರೀ ಎಂಟ್ನೂರು ರೂಪಾಯಿ ಮೇಡಮ್.
Eight hundred.
ಹ್ಮ್ colours ತುಂಬಾ ಇದೆ ಕಲರ್ಸ್ಗಳಿದ್ರಲ್ಲಿ.
Okay. ಹಾಂ ಹಾಂ
ನಿಮ್ಗೆ ಇದು ಶಾಂಪಲ್ ಕೊಡ್ತಾ ಇರೋದು. ಈ ನಮ್ ಸೋಮಣ್ಣವ್ರು ಇವತ್ತು ಸ್ವಲ್ಪ ಇದನ್ನ ಜಾಸ್ತಿ ತಿನ್ಬಿಟ್ಟಿದ್ದಾರೆ. ಹಂಗಾಗಿ ಏನ್ ಮಾಡಿದ್ರೆ ಒಂದೇ ಕಲರ್ನ ಜಾಸ್ತಿ ತೆಗೆದ್ಬಿಟ್ಟಿದ್ದಾರೆ ಇವತ್ತು. ಹಂಗಾಗಿ ನಿಮ್ಗೆ ಇದಾಗ್ತಾ ಇದೆ. ದಯವಿಟ್ಟು ಇದ್ರಲ್ಲಿ ಕಲರ್ಸ್ ಸಾಕಷ್ಟು ಕಲರ್ಸ್ ಇದೆ, ತುಂಬಾನೇ ಕಲರ್ಸ್ ಸಿಕ್ಕತ್ತೆ ಇದ್ರಲ್ಲಿ.
ಓಕೆ,
ವೆರೈಟೀಸ್ ಅಂತೂ ಸೂಪರ್ ಆಗಿದೆ. ಎಂಟ್ನೂರು ರೂಪಾಯಿಗೆ Pochampally beautiful sari.
yes, obviously. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದು ಟಿಶ್ಯೂ ಮೀನಾ ಸಾರಿ ಕೊಡ್ತಾ ಇದೀನಿ, nine hundred rupees madam.
ಹಾಂ ಹಾಂ okay, Nine hundred, ಒಂಬೈನೂರು ರೂಪಾಯಿ.
ಒಂಬೈನೂರು ರೂಪಾಯಿ ಟಿಶ್ಯೂ ಮೀನಾ. ಬನ್ನಿ ಪಟಾಪಟ್ ಟಕ ಟಕ್ ತಗೊಳ್ಳಿ.
ಓಕೆ, ಸೊ ಫ್ರೆಂಡ್ಸ್, ನೈನ್ ಹಂಡ್ರೆಡ್ ರುಪೀಸ್ಗೆ ಮೀನಾ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ ಇದು ಕೂಡ.
ಒಂಬೈನೂರು ರೂಪಾಯಿ ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ.
ಎಸ್, ಒಂಬೈನೂರು ರೂಪಾಯಿಗೆ ಸಚ್ ವರ್ತಿ ಸ್ಯಾರೀಸ್ ಅಂತಲೇ ಹೇಳ್ಬೋದು. ಅಂಡ್ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ನಿಮಗೆ ಡಿಫ್ರೆಂಟ್ ಆಗೇ ಮಾಡ್ಕೊಟ್ಟಿದ್ದಾರೆ. ಅಂಡ್ ನಿಮಗೆ ಗೊತ್ತಿರುತ್ತೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನವರ ಏನು ಹೇಳೋದು, ಲೈಕ್ ಸೀರೆ ಪರ್ಚೇಸ್ ಮಾಡೋದು ತುಂಬಾನೇ easy. Online courier dunzo facility, world wide ನಿಮಗೆ ಶಿಪ್ಪಿಂಗ್ ಇರುತ್ತೆ, ವಿಡಿಯೋ ಕಾಲ್ ಸೆಲೆಕ್ಷನ್ಸ್ ಕೂಡ ಇರುತ್ತೆ. ಸೊ ಫೋಟೋಸ್ ಕೂಡ ನಿಮಗೆ ಬೇಕಂದ್ರೆ ಸೆಂಡ್ ಮಾಡ್ತಾರೆ. ಈ ಕಡೆ ನೀವು ನೋಡಿದ್ರಲ್ಲ, ಯಾವಾದ್ರು ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ಮಾಡಿ ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಒಂದು ಡಿಸೈನರ್ ವೇರ್ ಸಾರಿ ಕೊಡ್ತೀನಿ ಈ ಸಲ.
ಓಕೆ,
ಮಸ್ತ್ ಇದೆ ಮೇಡಮ್ ಸಾರಿ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ಸಾರಿ.
ಹಾಂ ಹಾಂ
ಬರೀ ತೌಸಂಡ್ ರುಪೀಸ್ ಅಲ್ಲಿ ಒಂದು ಎಕ್ಸಲೆಂಟ್ ಬ್ಯೂಟಿಫುಲ್ ಸಾರಿ
ಸರ್, ಆ ಸ್ಯಾರಿ ಓಪನ್ ಮಾಡಿ ಸರ್.
ಇದೆ ಮೇಡಮ್.
ಹಾಂ ಹೌದು.
ನೋಡಿ ಮೇಡಮ್, ಬಹಳ ಚೆನ್ನಾಗಿದೆ.
ಎಸ್, ಸೊ ಫ್ರೆಂಡ್ಸ್ ನೋಡಿ, <laughs> ಎಸ್, ಆಬ್ವಿಯಸ್ಲಿ ಲೈಕ್ ನೀವು ನೋಡ್ತಾ ಇದ್ರಲ್ಲ, ಈ ಸೀರೆ ಪ್ರೈಸ್ ಎಷ್ಟು ಸರ್?
Wow, nice colour. ಮೇಡಮ್ ಬರೀ ಸಾವಿರ ರೂಪಾಯಿ ಮೇಡಮ್, ತೌಸಂಡ್ ರುಪೀಸ್ ಅಷ್ಟೇ.
ತೌಸಂಡ್ ರುಪೀಸಾ? ಹಾಂ, ಅರೆ ವಾ, ಆಲ್ ಓವರ್ ಸ್ಯಾರಿ ನಮಗೆ ರೌಂಡ್ ಬುಟ್ಟ ಬಂದಿದೆ.
ನೋಡಿ ಹೆಂಗಿದೆ ಸಾರಿ. ಸೀರೆ ಉಟ್ರೆ ಉಟ್ಟೋರು ಉಟ್ಟೋರು ಖುಷಿ ಆಗ್ತಾರೆ, ನೋಡಿದವರಂತೂ ಡಬಲ್ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ವೆರೈಟಿ ಇದು.
ಹ್ಮ್ <laughs>
ಲೇಟೆಸ್ಟ್ ವೆರೈಟಿ ತೌಸಂಡ್ ರುಪೀಸ್ ಅಲ್ಲಿ ಮೇಡಮ್.
ಹ್ಮ್
ಎಕ್ಸಲೆಂಟ್ ಆಗಿದೆ ಲುಕ್ ನೋಡಿ.
ಓಕೆ.
ಒಂದೊಂದು ಸಾರಿನೂ ಕೂಡ ಇದು ಒಂದೊಂದು ವೆರೈಟಿಯಾಗಿ ಬರುತ್ತೆ ಸಾರಿ ನೋಡಿ.
ಹ್ಮ್
ಇದೆಲ್ಲ ಬಂದು ತೌಸಂಡ್ ರುಪೀಸ್ ಅಲ್ಲಿ ಕಲರ್ಸ್ಗಳಂತೂ ಎಕ್ಸಲೆಂಟ್ ಕಲರ್ಸ್.
ಎಸ್, ಆಬ್ವಿಯಸ್ಲಿ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಸಾವಿರ ರೂಪಾಯಿ ಬೆಲೆಯಲ್ಲಿ.
ಕಲರ್ಸ್ಗಳು
ನಿಮ್ಮ ಬಡ್ಜೆಟ್ ಏನಾದರೂ ಬಿಲೋ ಥೌಸಂಡ್ ಆಗಿತ್ತು ಅಂದ್ರೆ ಈ ವಿಡಿಯೋ ನಿಮಗಾಗಿ ಅಂತಲೇ ಹೇಳ್ಬೋದು. ಕಲೆಕ್ಷನ್ಸ್ ಅಂತೂ ಅಸಮ್ ಆಗಿದೆ. ಪ್ರತಿ ಸೀರೆಗಳಿಗೂ ಸಹ ಲೈಕ್ ಪ್ರೈಸ್ ವೈಸ್ ಕೂಡ ನಾನು ನಿಮಗೆ ಮೆನ್ಷನ್ ಮಾಡಿರ್ತೀನಿ. ನಿಮಗೆ ಈಸಿ ಟು ಬೈ ಅಂತಾನೆ ಹೇಳ್ಬೋದು.
ಇದ್ರ ಜೊತೆನಲ್ಲಿ ಇದೊಂದು ಪ್ಲೈನ್ ಬುಟ್ಟ, ಇದು ಕೂಡ ನಿಮಗೆ ತೌಸಂಡ್ ರುಪೀಸ್ ಅಲ್ಲಿ ಬರುತ್ತೆ.
ಹಾಂ ಹಾಂ ಎಸ್, ಇದು ನೋಡ್ತಾ ಇದ್ರೆ ಯಾರಿಗಾದ್ರೂ ಬಾರ್ಡರ್ ಸೀರೆಗಳೆಲ್ಲ ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರಲ್ಲ, ಥೌಸಂಡ್ ಅಲ್ಲಿ ಒಂದು ಒಳ್ಳೆ ಬಾರ್ಡರ್ ಸೀರೆ ಬೇಕು ಅಂತ, ನೀವು ಕೂಡ ಬಂದಿದ್ದನ್ನೆಲ್ಲ ಪರ್ಚೇಸ್ ಮಾಡ್ಕೊಬೋದು.
ಇದರ ತೌಸಂಡ್ ರೇಂಜ್ ಅಲ್ಲೇ ಇದು ಒಂದು ವೆರೈಟಿ ಕೂಡ ಬರುತ್ತೆ.
ಹ್ಮ್
ಬಹಳ ಚೆನ್ನಾಗಿದೆ ವೆರೈಟೀಸು. ಈ ಸಾರಿ ನಾನು ಹೇಳೋದಕ್ಕಿಂತ ಆಕ್ಚುಲಿ ನೀವು ಬಂದು ಫೀಲ್ ಮಾಡಿ ನೋಡಿ, ಬಹಳ ಚೆನ್ನಾಗಿರುತ್ತೆ.
ಹ್ಮ್
ಉಟ್ರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಈ ಎಲ್ಲ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹ್ಮ್
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.